ಓಕೆ, ಮುಂದಿನ ರಾಶಿ ಮಿಥುನ ರಾಶಿ ಅವರಿಗೆ ಹೇಗಿದೆ ಭವಿಷ್ಯ ಅಂತ ಹೇಳೋದಾದ್ರೆ?
ನೋಡಿ, ಮಿಥುನ ರಾಶಿಯವರಿಗೆ ಒಂದು ಸಂಕಟಗಳು ಏನಪ್ಪ ಅಂದರೆ, ಒಂದು ಮಿರಾಕಲ್ ಈ ಒಂದು ರಾಶಿಯವರಿಗೆ ಈ ಒಂದು ಪಾರಾಗ ಕಾರಣ ಒಂದು ಮಿರಾಕಲ್ ಸಿಕ್ಕಾಪಟ್ಟೆ ಏನಪ್ಪ ಅಂದರೆ, ಒಂದು ಆಕಸ್ಮಿಕವಾಗಿ ನಿಮ್ಮ ಮನೆಯಲ್ಲಿ ಭಾಳ ವಿಶೇಷವಾಗಿ ಶನಿ 10ನೇ ಮನೆ ಇರ್ತಾನೆ, ಶನಿ 12ನೇ ಮನೆ ಬೀಳ್ತಾನೆ. ಯಾಕಂದರೆ 8, 9, 10ನೇ ಮನೆಗೆ ಅವನು 12ನೇ ಮನೆ ನೋಡ್ತಾನೆ. ಮಿಥುನ ರಾಶಿಯ ಮನೆಯಲ್ಲಿ ಬರ್ದಿಟ್ಟು ಕೇಳಿ, ಡಿಸೆಂಬರ್ ಒಳಗಡೆ ನಿಮ್ಮ ಕುಟುಂಬದಲ್ಲಿ ಯಾರು ಹಾಸ್ಪಿಟ್ಲು ಸೇರ್ತಾರೆ, ಇಲ್ವಾ ನಿಮ್ಮ ಮನೆಯಲ್ಲಿ ಸಾವು ಕೂಡ ಆಗುತ್ತೆ. ಇದು ಹೆಚ್ಚು ಕಮ್ಮಿ ಇದೊಂದು ಕಾಟವನ್ನು ಕೊಡುತ್ತೆ. ಇದು 2.5 ವರ್ಷ ಇರುತ್ತೆ ಶನಿ. ಆ 2.5 ವರ್ಷದಲ್ಲಿ ಇದೆಲ್ಲವೂ ನಡೀತಾ ಹೋಗುತ್ತೆ. ಯಾಕಂದರೆ ಶನಿಗ್ರಹ ನಿಮಗೆ 10ನೇ ಮನೇಲಿ ಇರೋದು ಮುಖ್ಯ ಅಲ್ಲ. ಅವನು 8ನಾಗಿ 9ನೇ ಮನೆ ಅಧಿಪತಿಯಾಗಿ ಒಂದು 10ನೇ ಮನೇಲಿದ್ದು 10ನೇ ಮನೆ ಅಧಿಪತಿಯಾಗಿ 12ನೇ ಭಾವವನ್ನು ನೋಡ್ತಾನೆ. 12ನೇ ಭಾವವನ್ನು ನೋಡಬಾರ್ದು. ಈ ಪ್ರಪಂಚ ಎಲ್ಲ ಈ ವಾರು, ಭೂಕಂಪ ಇದೆಲ್ಲ ನಡೆಯೋದಕ್ಕೆ ಕಾರಣ ಶನಿ 12ನೇ ಮನೆ ನೋಡೋದ್ರಿಂದ. ಇದು ಮಿಥುನ ರಾಶಿಗೆ 12ನೇ ಮನೆ ನೋಡೋದ್ರಿಂದ ಇಷ್ಟೊಂದು ಘಟನೆಗಳು ನಡೀತಾ ಇದೆ. ಈ ಒಂದು ಮಿಥುನ ರಾಶಿಯವರು ನೀವು ತುಂಬ ಪ್ರಾಬ್ಲಮಲ್ಲಿ ಇದ್ದರೆ ಖಂಡಿತ ಕೂಡ ನಿಮಗೆ ಸಕಲ ಸಂಪತ್ತು ಐಶ್ವರ್ಯ ತುಂಬ ಜಾಸ್ತಿನೇ ಅಭಿವೃದ್ಧಿ ಕೊಡುತ್ತೆ 100%. ಸ್ವಲ್ಪ ಸಾಲ ಬೀಳೋರು ದಯವಿಟ್ಟು ಹುಷಾರಾಗಿ ಹ್ಯಾಂಡಲ್ ಮಾಡಿ. ಸಾಲ ಬೀಳ್ತಿದ್ದೀರ ನೋಡಿ, ಅವರು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಈ ಸಾಲ ಬೀಳೋರಿಗೆ ನಿಮ್ಮ ಮನೆಯಲ್ಲಿ ಅದೃಷ್ಟದ ಲಕ್ಷ್ಮೀ ಕಲ್ಲನ್ನು ತಗೊಂಡೋಗಿ ಮನೇಲಿ ಇಟ್ಕೊಳ್ಳಿ. ಭಾಳ ವೈಬ್ರೇಷನ್, ತುಂಬ ಒಂದು ಒಳ್ಳೆಯ ವೈಬ್ರೇಷನ್. ಈ ಲಕ್ಷ್ಮೀ ಕಲ್ಲನ್ನು ತಗೊಂಡೋಗಿ ಮನೇಲಿ ಇಟ್ಕೊಳ್ಳಿ. ಮತ್ತು ಈ ಒಂದು ಭಾಳ ಶ್ರೀಮಂತರಾಗಬೇಕು, ದುಡ್ಡಿನ ಕಷ್ಟಗಳು ತುಂಬ ಇರುತ್ತೆ ಅಂದರೆ ಈ ನೀವು ಬೆಳಗಿನ ನೀವು ಆಕಾಶ ನೋಡ್ತಿರ್ಬೇಕು, ಒಂದು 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 ಹಿಂಗೆ ಬೀಳುತ್ತೆ ಗೊತ್ತಲ್ವ, ಒಂದು ನಕ್ಷತ್ರ ಬೀಳುತ್ತಲ್ಲ ನೋಡಿ,
ಧೂಮಕೇತು. ಧೂಮಕೇತು.
ಧೂಮಕೇತು, ಆ ಥರದೊಂದು ಆಕಾಶದಿಂದ ಒಂದು ಕಲ್ಲು ಬೀಳುತ್ತೆ. ಅದು ತುಂಬ ಸಾಫ್ಟ್ ಇರುತ್ತೆ, ನೀವು ಹಾಕಿರೋ ಸೀರೆ ಥರ ಇರುತ್ತೆ, ಕಪ್ಪು ಕಲರ್ ಇರುತ್ತೆ. ಅದು ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಅದು ಯಾರಿಗಾರು ಸಿಕ್ಕಿದರೆ ಅದನ್ನು ತಂದು ನಿಮ್ಮ ಮನೇಲಿಡೋದು, ಡಾಲರ್ ಮಾಡೋಕ್ಕೆ ಕೊಳ್ಳಲ್ಲಿ ತುಂಬ ರಿಚ್ ಪೀಪಲ್ಸ್ ಮಾಡುತ್ತೆ. ಅದು ದುಡ್ಡನ್ನು ಸಪೋರ್ಟ್ ಮಾಡುತ್ತೆ, ಮನೆಯಲ್ಲಿ ಉದ್ಧಾರ ಮಾಡುತ್ತೆ. ಅದು ಒಂದು ಸಮುದ್ರದಲ್ಲಿ ಬಿದ್ದಿರುತ್ತೆ, ಕೆರೆಯಲ್ಲಿ ಬಿದ್ದಿರುತ್ತೆ, ಇಲ್ಲ ಬಂಡೆ ಮೇಲೆ ಬಿದ್ದಿರುತ್ತೆ, ಮರದ ಮೇಲೆ ಬಿದ್ದಿರುತ್ತೆ. ಬಿದ್ದಾಗ ಅದು ಇರುತ್ತೆ. ಅದನ್ನು ತಂದರೆ ತುಂಬ ಲೈಟ್ ವೇಟಲ್ಲಿರುತ್ತೆ, ನೋಡೋಕ್ಕೆ ದಪ್ಪ ಕಾಣುತ್ತೆ, ಲೈಟ್ ವೇಟ್. ಇದನ್ನು ತಗೊಬಂದು ನಿಮ್ಮ ಮನೇಲಿಡಬೇಕು. ಭಾಳ ವಿಶೇಷವಾಗಿ ಫೈನಾನ್ಸ್ ಸಿಕ್ಕಾಪಟ್ಟೆ ಅಭಿವೃದ್ಧಿ ಆಗುತ್ತೆ. ಯಾರು ಬೇಕಾದ್ರೂ ತರ್ಬೋದು ಅದನ್ನು, ಯಾರು ಬೇಕಾದ್ರೂ ಸಿಗುತ್ತೆ, ತಂದು ಇಟ್ಕೊಂಡ್ರೆ ಒಳ್ಳೆಯದು. ಇಲ್ಲ ಒಂದು ಸರಿ ಅವನ್ನೆಲ್ಲ ಕಲೆಕ್ಟ್ ಮಾಡಿ ಮಾರೋರು ಇರ್ತಾರೆ, 100% ಕಲೆಕ್ಟ್ ಮಾಡಿ ಮಾರೋರು ಇರ್ತಾರೆ. ನೀವು ಆ ಥರದ್ದು ಮನೇಲಿದ್ದಾಗ ಅದು ಪಾಸಿಟಿವ್ ಜಾಸ್ತಿ ಕೊಡುತ್ತೆ. ಈ ಸ್ಟೋನ್ಸಲ್ಲಿ ಇದನ್ನೆಲ್ಲವನ್ನು ನಾನು ಹೇಳ್ತಾ ಇದ್ದೀನಿ. ಮಿಥುನ ರಾಶಿ ಗುರು ಬರೋದ್ರಿಂದ ಏನಾಗುತ್ತೆ, ಬಹಳ ವಿಶೇಷವಾಗಿ ಒಂದು ಹೋಟೆಲ್ ಉದ್ಯಮಿ, ಬಿಸ್ನೆಸ್, ಹೊಸ ಹೊಸ ಬಿಸ್ನೆಸ್ ಎಲ್ಲ ಈ ಸರಿ ಐಡಿಯಾ ಬರುತ್ತೆ. ಈ ಸರಿ ಕೆಲಸಕ್ಕೆ ಹೋಗೋದಕ್ಕಿಂತ ಗುರು ರಾಶಿಗೆ ಬಂದರೆ ನೀವು ಬಿಸ್ನೆಸ್ ಕಡೆ ಗಮನ ಕೊಡ್ತೀರ. ಮಿಥುನ ರಾಶಿಯವರು ಸಾಕಷ್ಟು ಬಿಸ್ನೆಸ್ ಕಡೆ ಗಮನ ಕೊಡ್ತೀರಾ. ಬಿಸ್ನೆಸ್ ಅಂದರೆ ತುಂಬ ದೊಡ್ಡ ಬಿಸ್ನೆಸ್ನೇ ಮಾಡಿ ಹಣ ಗಳಿಸ್ಬೋದು. ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡಿ, ನೀವು ಚೀಟಿ ಮಾಡ್ತಿರೋ, ಬಡ್ಡಿಯವರ ಮಾಡ್ತಿರೋ, ಹೋಟೆಲ್ ಮಾಡ್ತಿರೋ, ಏನು ಬೇಕಾದ್ರೂ ಮಾಡಿ. ಆದರೆ ಟ್ರಾವೆಲ್ಸ್ ಮಾಡೋರಿಗೆ ತುಂಬ ತೊಂದರೆಯನ್ನು ಲಾಸ್ ಕಾಣುತ್ತೆ. ಯಾಕಂದರೆ ಶನಿ 12ನೇ ಭಾವ ನೋಡೋದ್ರಿಂದ ನಿಮಗೆ ಲಾಸ್ ಬರುತ್ತೆ. ಟ್ರಾವೆಲ್ಸ್ ಒಂದು ಬಿಟ್ಬಿಟ್ಟು ಇನ್ನು ಫುಡ್ಡು ಡಿಪಾರ್ಟ್ಮೆಂಟು ನಮಗೇನೂ ಮಾಡೋಕ್ಕಾಗ್ತಾಯಿಲ್ಲ, ಒಂದು ಟೀ ಅಂಗಡಿ ಇಡಿ, ಇಲ್ಲ ಹೋಟೆಲ್ ಇಡಿ, ಹೆವಿ ಸಕ್ಸಸ್ಸನ್ನು ಮಿಥುನ ರಾಶಿಯವರು ಭಯಂಕರವಾದ ಒಂದು ಲಾಭವನ್ನು ಖಂಡಿತಲೂ ಈ ಒಂದು ಯೋಗಗಳು ಜಾಸ್ತಿ ಇರೋದ್ರಿಂದ ನೀವು ಬಳಸ್ಕೊಳ್ಳಿ, ತುಂಬ ಒಳ್ಳೆಯದು. ಆದರೆ ಮಿಥುನ ರಾಶಿಯಲ್ಲಿ ಗುರು 12ನೇ ಮನೆಯಿಂದ ಒಂದಲ್ಲ ಒಂದು ಸಮಸ್ಯೆಗಳು ನಿಮಗೆ ಜಗತ್ತಿಗೆ ತೊಂದರೆ ಆಗುತ್ತೆ, ನಿಮಗೇನಾಗಲ್ಲ, ಒಳ್ಳೆಯದಾಗಲಿ.